ನಮಸ್ಕಾರ ಸ್ನೇಹಿತರೆ, ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸುತ್ತೇನೆ. ಇಂದು ನಾವು ಆಯುರ್ವೇದದ ಒಂದು ಅದ್ಭುತ ಔಷಧಿ ಚಂದ್ರಪ್ರಭಾವಟಿ ಬಗ್ಗೆ ತಿಳಿದುಕೊಳ್ಳೋಣ. ಚಂದ್ರಪ್ರಭಾವಟಿ ಎಂದರೆ ದೇಹಕ್ಕೆ ಚಂದ್ರನ ಶಾಂತತೆ ಮತ್ತು ತೇಜಸ್ಸು ನೀಡುವ ಔಷಧಿ ಅಂತ ಹೇಳ್ತಾರೆ. ಇದು ಅನೇಕ ಕಾಯಿಲೆಗಳಲ್ಲಿ ಉಪಯೋಗವಾಗುವ ಒಂದು ಅತ್ಯಂತ ಶಕ್ತಿಯುತ ಆಯುರ್ವೇದ ಮಾತ್ರೆ. ಇದರ ಮುಖ್ಯ ಪ್ರಯೋಜನಗಳು ಹೀಗಿವೆ. 1. ಮೂತ್ರದ ಅಡಚಣೆ, ಮೂತ್ರದಲ್ಲಿ ಉರಿಯೂತ, ಕಿಡ್ನಿ ಕಲ್ಲು ಇತ್ಯಾದಿ ಸಮಸ್ಯೆಗಳಲ್ಲಿ ಬಹಳ ಉಪಯುಕ್ತ. 2. ದೇಹದ ಒಳಗಿನ ವಿಷಕಾರಕ ಪದಾರ್ಥಗಳನ್ನು ಶುದ್ಧೀಕರಿಸುತ್ತದೆ. 3. ಚರ್ಮದ ತೇಜಸ್ಸು ಹೆಚ್ಚಿಸಿ ಮುಖಕ್ಕೆ ಕಳೆತರಿಸುತ್ತದೆ. 4. ಪುರುಷರ ವೀರ್ಯಶಕ್ತಿ ಮತ್ತು ನರಶಕ್ತಿಯನ್ನು ವೃದ್ಧಿಸುತ್ತದೆ. 5. ಮಧುಮೇಹ, ಹೊಟ್ಟೆ ಉಬ್ಬರ ಮತ್ತು ಶಕ್ತಿಹೀನತೆಯಲ್ಲಿ ಸಹ ಸಹಾಯಕ.
ಇನ್ನೂ ಹೆಚ್ಚಿನ ಮಾಹಿತಿ ಈಗ ತಿಳಿಯೋಣ. ಚಂದ್ರಪ್ರಭಾವಟಿ ಇದು ಆಯುರ್ವೇದದಲ್ಲಿ ಬಹು ಉಪಯೋಗಕಾರಿ ಹಾಗೂ ಪ್ರಸಿದ್ಧವಾದ ಔಷಧಿ. ಇದು ಬಹುತೇಕ ಎಲ್ಲ ಮೂತ್ರವ್ಯಾಧಿ ಹಾಗೂ ಶಾರೀರಿಕ ದೌರ್ಬಲ್ಯಗಳಿಗೆ ಉಪಯೋಗಿಸಲ್ಪಡುತ್ತದೆ. ಚಂದ್ರಪ್ರಭಾವಟಿಯ ಮುಖ್ಯ ಪ್ರಯೋಜನಗಳು: 1. ಮೂತ್ರವ್ಯಾಧಿ, ಯೂರಿನರಿ ಪ್ರಾಬ್ಲಮ್ಸ್. ಮೂತ್ರದ ಉರಿ, ನೋವು, ಅತಿಯಾಗಿ ಮೂತ್ರ ಬಿಡುವುದು ಅಥವಾ ಕಡಿಮೆ ಮೂತ್ರವಾಗುವುದು ಈ ಎಲ್ಲ ಸಮಸ್ಯೆಗಳಲ್ಲಿ ಸಹ ಸಹಕಾರಿ. ಮೂತ್ರನಾಳದ ಸೋಂಕು ನಿವಾರಣೆಗೆ ಸಹಾಯ ಮಾಡುತ್ತದೆ. 2. ಮೂತ್ರಪಿಂಡ ಮತ್ತು ಮೂತ್ರನಾಳದ ಆರೋಗ್ಯ. ಕಿಡ್ನಿಯ ಕಾರ್ಯವನ್ನು ಸುಧಾರಿಸುತ್ತದೆ. ಕಿಡ್ನಿ ಸ್ಟೋನ್, ಕಲ್ಲು ನಿವಾರಣೆಗೆ ಸಹಾಯಕವಾಗುತ್ತದೆ. 3. ಸಕ್ಕರೆ ಕಾಯಿಲೆ, ಡಯಾಬಿಟಿಸ್. ರಕ್ತದ ಸಕ್ಕರೆ ನಿಯಂತ್ರಣಕ್ಕೆ ಸಹಕಾರಿ. ದೇಹದ ಶಕ್ತಿ ಮತ್ತು ಮೂತ್ರದ ಅತಿಯಾಗಿ ಬರುವಿಕೆಯನ್ನು ನಿಯಂತ್ರಿಸುತ್ತದೆ. 4. ದೈಹಿಕ ದೌರ್ಬಲ್ಯ. ದೇಹದ ಶಕ್ತಿ ಮತ್ತು ತಾಜಾಭಾವವನ್ನು ಹೆಚ್ಚಿಸುತ್ತದೆ. ಅತಿಶ್ರಮ ಅಥವಾ ಮಾನಸಿಕ ಒತ್ತಡದಿಂದ ಉಂಟಾಗುವ ದೌರ್ಬಲ್ಯ ನಿವಾರಣೆ. 5. ಹಾರ್ಮೋನಲ್ ಅಸಮತೋಲನ. ಮಹಿಳೆಯರಲ್ಲಿ ಹಾರ್ಮೋನ್ ಸಮಸ್ಯೆ, ಮಾಸಿಕ ಧರ್ಮದ ಅಸಮತೋಲನ, ಶ್ರೋಣಿಭಾಗಲ ನೋವಿಗೆ ಸಹಕಾರಿ. 6. ಪುರುಷರ ಆರೋಗ್ಯ. ವೀರ್ಯ ದೌರ್ಬಲ್ಯ ಇನ್ನು ಕಾಮಶಕ್ತಿ ಕ್ಷಯದಲ್ಲಿ ಉಪಯೋಗ. ಶಾರೀರಿಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. 7. ಚರ್ಮ ಮತ್ತು ಸಂಧಿವಾತ. ಚರ್ಮದ ಕಸ, ವಿಷದ ಅಂಶಗಳು ನಿವಾರಣೆಗೆ ಸಹಾಯಕ. ಸಂಧಿವಾತ, ಊತ, ಉರಿ ಇತ್ಯಾದಿ ತೊಂದರೆಗಳಲ್ಲಿ ಸಹಕಾರಿ. ಮುಖ್ಯ ಘಟಕಗಳು: ಚಂದ್ರಪ್ರಭಾ ವಟಿಯಲ್ಲಿ ಸುಮಾರು 30ಕ್ಕೂ ಹೆಚ್ಚು ಆಯುರ್ವೇದೀಯ ದ್ರವ್ಯಗಳು ಇರುತ್ತವೆ. ಪ್ರಮುಖವಾಗಿವೆ ಗುಗ್ಗುಳು, ಶುಂಠಿ, ಹರಿದ್ರೆ, ದಾಲ್ಚಿನ್ನಿ, ತುಳಸಿ, ದ್ರಾಕ್ಷೆ, ಶಿಲಾಜಿತ್, ವಿದಂಗ, ಮುಸ್ತಾ ಇತ್ಯಾದಿ. ಮಾತ್ರೆ ಮತ್ತು ಸೇವನೆ ವಿಧಾನ: ಸಾಮಾನ್ಯವಾಗಿ 1ರಿಂದ 2 ಮಾತ್ರೆ ದಿನಕ್ಕೆ 2 ಬಾರಿ ಊಟದ ನಂತರ ಅಥವಾ ವೈದ್ಯರ ಸಲಹೆಯಂತೆ ಸೇವಿಸಬಹುದು.
ಗೋಕುರು ಕಷಾಯ, ಜೀರ್ಣಸವ ಅಥವಾ ಸಾಮಾನ್ಯ ಉಗುರು ಬೆಚ್ಚಗಿನ ನೀರು ಜೊತೆ ಸೇವಿಸಿದರೆ ಉತ್ತಮ. ಎಚ್ಚರಿಕೆ: ಗರ್ಭಿಣಿಯರು, ಮಕ್ಕಳು ಅಥವಾ ಕ್ರಾನಿಕ್ ರೋಗಿಗಳಲ್ಲಿ ಆಯುರ್ವೇದ ವೈದ್ಯರ ಸಲಹೆ ಅಗತ್ಯ. ಅತಿಯಾಗಿ ಸೇವನೆ ಮಾಡಬಾರದು.
ಮಾತ್ರೆ ಸೇವನೆ ವಿಧಾನ: ಬೆಳಗ್ಗೆ ಮತ್ತು ರಾತ್ರಿ ಊಟದ ನಂತರ ಒಂದೊಂದು ಮಾತ್ರೆ ಬೆಚ್ಚಗಿನ ನೀರಿನ ಜೊತೆಗೆ ಸೇವಿಸಬಹುದು. ಆದರೆ ಯಾವಾಗಲೂ ವೈದ್ಯರ ಸಲಹೆ ಅನಿವಾರ್ಯ. ಗಮನಿಸಿ, ಸ್ವಯಂ ಔಷಧಿ ಸೇವನೆ ಮಾಡಬೇಡಿ. ನಿಮ್ಮ ದೇಹದ ಪ್ರಕಾರ ವೈದ್ಯರ ಮಾರ್ಗದರ್ಶನ ಅತ್ಯಂತ ಮುಖ್ಯ. ಆಯುರ್ವೇದದ ಇಂತಹ ಇನ್ನಷ್ಟು ಮಾಹಿತಿಗಾಗಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟಗಾದರೆ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ.